ಮೆಕಾಲೆಯವರು ಇದ್ದರು, ಬ್ರಿಟಿಷ್ ಅಧಿಕಾರಿಗಳು. ನಮ್ಮ ಭಾಗದಲ್ಲಿ ಮೆಕಾಲೆಯವರು ಬ್ರಿಟಿಷ್ ಅಧಿಕಾರಿಗಳಿದ್ದರು. ಅವತ್ತು ನಮ್ಮ ಸುಮಾರು ಒಂದು 200 ಕೆಲವು ಶಿಕ್ಷಕರು ಸೇರಿಕೊಂಡು ಈ ನಮ್ಮ ಸಹಕಾರಿ ಪತ್ತಿನ ಸಂಘವನ್ನು ಹುಟ್ಟಾಕ್ತಾರೆ. ಸ್ಟಾರ್ಟಿಂಗಲ್ಲಿ 257 ಜನ ಇದ್ದರು. 1992ರಲ್ಲಿ ನಮ್ಮ ಸಹಕಾರಿ ಪತ್ತಿನ ಸಂಘದಲ್ಲಿ 357 ಜನ ನಮ್ಮ ಮೆಂಬರ್ ಆಗ್ತಾರೆ. ಆರಂಭದೊಳಗೆ ಒಂದು 100 ರೂಪಾಯಿ ಮಾತ್ರ ಇತ್ತು ಶೇರ್. 10,000 ರೂಪಾಯಿ ಸಾಲವನ್ನು ವಿತರಣೆ ಮಾಡ್ತಾ ಇತ್ತು. ನಂತರ 1992ರೊಳಗೆ ನಮ್ಮ ಸಹಕಾರಿ ಪತ್ತಿನ ಸಂಘಕ್ಕೆ ಒಂದು ಸ್ವಂತ ಕಟ್ಟಡ ಸಿಕ್ತು. ಆ ಸ್ವಂತ ಕಟ್ಟಡಕ್ಕೆ 1992ರಲ್ಲಿ ಶಿಫ್ಟ್ ಆದ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಸಹಕಾರಿ ಪತ್ತಿನ ಸಂಘದ ಒಂದು ಒಟ್ಟಾರೆ ನಮ್ಮ ಹೂಡಿಕೆ 12 ಲಕ್ಷಕ್ಕಿಂತ ಹೆಚ್ಚಾಗಿತ್ತು 357 ಜನ ಬಂದಾಗ. ಪ್ರೆಸೆಂಟ್ ಈಗ ಏನಾಗೈತೆ ಅಂದ್ರೆ ನಮ್ಮ ಸಹಕಾರಿ ಪತ್ತಿನ ಸಂಘದೊಳಗೆ 745 ಜನ ಮೆಂಬರ್ಸ್ ಇದ್ದಾರೆ. ಪ್ರತಿಯೊಬ್ಬರು 1,000 ರೂಪಾಯಿ ಶೇರ್ ಹಾಕ್ತಾರೆ. ಈಗ ನಮ್ಮದು ಒಟ್ಟು ಬಂಡವಾಳ, ಶೇರ್ ಬಂಡವಾಳ 4 ಕೋಟಿ ಐತಿ. ನಮ್ಮ ಸಾಲ ಕೊಟ್ಟಿರೋದು 8 ಕೋಟಿ. ಈ ವರ್ಷ ನಮ್ಮ ಲಾಭಾಂಶ ಸುಮಾರು 7 ಲಕ್ಷಕ್ಕೂ ಹೆಚ್ಚು ಲಾಭಾಂಶ ಆಗೈತಿ. ಆಮೇಲೆ ಈಗ ನಮ್ಮದು ಸೊಸೈಟಿ ಸ್ಟಾರ್ಟ್ ಆಗಿ ಒಂದು 100 ವರ್ಷ ಆಯ್ತು. ಒಂದು 100 ವರ್ಷದಲ್ಲಿ ಇಲ್ಲಿವರೆಗೂ ಕೂಡ ಎಲ್ಲಿ ಯಾವತ್ತೂ ಯಾವ ವರ್ಷನೂ ಕೂಡ 11% ಡಿವಿಡೆಂಡ್ ಕೊಟ್ಟಿರಲಿಲ್ಲ. ಈ ವರ್ಷ ನಾವು ಐತಿಹಾಸಿಕವಾಗಿ ಶತಮಾನದಲ್ಲಿ ಅತಿ ಹೆಚ್ಚು ಡಿವಿಡೆಂಡನ್ನು ನಾವು ನೀಡ್ತಾ ಇದ್ದೀವಿ. ಅದ್ರ ಜೊತೆಗೆ ಶತಮಾನೋತ್ಸವ ಕಟ್ಟಡವನ್ನು ಕೂಡ ಕಟ್ಟಬೇಕು ಅಂತ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ಈಗಿರ್ತಕ್ಕಂಥ ಹಳೆಯ ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗನ್ನು ಕಟ್ಟತಕ್ಕಂಥ ಎಲ್ಲ ಪ್ಲಾನ್ಗಳು, ಎಲ್ಲ ಸಿದ್ಧತೆಗಳು ರೆಡಿ ಆಗುತ್ತೆ. ಇನ್ನೇನು ಶಂಕುಸ್ಥಾಪನೆ ಆದ ನಂತರ ಆ ಕಟ್ಟಡಕ್ಕೆ ನಾವು ಕಟ್ಟಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇನ್ನು ಜೊತೆಗೆ ಪ್ರತಿ ವರ್ಷ ನಮ್ಮ ಶಿಕ್ಷಕರು ಏನಿರ್ತಾರಲ್ಲ, ಅಂದರೆ ಶಿಕ್ಷಕರ ಮೆಂಬರ್ ಇರ್ತಾರೆ, ಆ ಸದಸ್ಯರ ಮಕ್ಕಳು SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ನಾವು ಪ್ರಥಮ, ದ್ವಿತೀಯ, ತೃತೀಯ ನಾವು ಆಯ್ಕೆ ಮಾಡ್ತೀವಿ, ಅಂಥವ್ರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ವಿ. ಬಟ್ ಈ ಶತಮಾನೋತ್ಸವ ಕಾರ್ಯಕ್ರಮ ಇರೋದ್ರಿಂದ ಈ ಸರಿ ಸ್ವಲ್ಪ ಅದನ್ನು ಮೋಡಿಫೈ ಮಾಡಿದ್ವಿ. 90ಕ್ಕಿಂತ ಹೆಚ್ಚು ನಮ್ಮ ಎಷ್ಟೇ ಶಿಕ್ಷಕರ ಮಕ್ಕಳು SSLC ಮತ್ತು PUC ಅಂಕ ಗಳಿಸಿರಲಿ ಅವರೆಲ್ಲರಿಗೂ ಸನ್ಮಾನ ಮಾಡೋಣ, ಅವರೆಲ್ಲರಿಗೂ ಗೌರವಿಸೋಣ ಶತಮಾನೋತ್ಸವದ ಪ್ರಯುಕ್ತ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಎಲ್ಲ ಶಿಕ್ಷಕರಿಗೂ ಒಂದು ಎಕ್ಸಿಕ್ಯೂಟಿವ್ ಬ್ಯಾಗನ್ನು ಕೊಡುಗೆಯಾಗಿ ಸವಿನೆನಪಿನ ಕಾಣಿಕೆಯಾಗಿ ನಾವು ಕೊಡ್ತಾ ಇದ್ದೀವಿ. ಇನ್ನು ಅನಾರೋಗ್ಯ ಪೀಡಿತ ನಮ್ಮ ಶಿಕ್ಷಕರಿಗಾಗಲಿ ಅಥವಾ ಉನ್ನತ ವ್ಯಾಸಂಗ ಹೋಗ್ತಕ್ಕಂಥ ನಮ್ಮ ಶಿಕ್ಷಕರ ಮಕ್ಕಳಿಗೆ ಏನಾದರೂ ತೊಂದರೆ ಐತಿ ಅಂದ ತಕ್ಷಣ ನಮ್ಮ ಸಹಕಾರಿ ಪತ್ತಿನ ಸಂಘ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತದೆ. ಅವ್ರಿಗೆ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಆಸ್ಪತ್ರೆಯಲ್ಲಿ ಇರ್ತಾರೆ ಕೆಲವರು, ಓಡಾಡೋಕ್ಕೆ ಆಗಿರಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರ ಮೇಲೆ ಕಂಪ್ಯೂಟರೀಕರಣವನ್ನು ಮಾಡಿದ್ವಿ. ಆ ಕಂಪ್ಯೂಟರೀಕರಣ ಮಾಡಿರೋದ್ರಿಂದ ಇವತ್ತು ಎಷ್ಟು ಲಾಭ ಆಗಿದೆ ಅಂದರೆ ಎಲ್ಲೂ ಕೂಡ 1 ರೂಪಾಯಿ ಕೂಡ ಪೋಲಾಗೋದಿಲ್ಲ. 1 ರೂಪಾಯಿ ಡಿಫ್ರೆನ್ಸ್ ಆದರೂ ಕೂಡ ಸಾಫ್ಟ್ವೇರ್ ತೋರಿಸ್ಬಿಡ್ತದೆ ಈ ರೀತಿ ಲೆಕ್ಕ ತಪ್ಪಾಗ್ತಾ ಇದೆ ಅಂತ. ಹಾಗಾಗಿ ಇಲ್ಲಿವರೆಗೂ ನಮ್ಮ ಒಂದು ಆಸ್ತಿಗೆ ರಕ್ಷಣೆ ಇರಲಿಲ್ಲ, ಆಸ್ತಿಗೆ ರಕ್ಷಣೆ ಕೊಟ್ಟಿದ್ದೀವಿ, ಸುಣ್ಣ ಬಣ್ಣವನ್ನು ಹಚ್ಚಿದ್ದೀವಿ, ಎಲ್ಲ ರೀತಿಯ ಅಭಿವೃದ್ಧಿ ಏನು ಮಾಡೋಕ್ಕೆ ಸಾಧ್ಯ ಇದೆಯಲ್ಲ ಎಲ್ಲವನ್ನ ಮಾಡಿ ಐತಿಹಾಸಿಕವಾಗಿ 11% ಡಿವಿಡೆಂಡನ್ನು ಕೊಡ್ತಾ ಇದ್ದೀವಿ.
ಬಹಳಷ್ಟು ಸಹಕಾರಿ ಪತ್ತಿನ ಸಂಘಗಳು ನೋಡ್ತಾ ಇದ್ದೀವಿ. ಆ ಸಹಕಾರಿ ಪತ್ತಿನ ಸಂಘವನ್ನು ಯಾರು ಕಟ್ಟಿರ್ತಾರಲ್ಲ, ಅವ್ರು ಇರೋವರೆಗೂ ಚೆನ್ನಾಗಿ ನಡೆದಿರ್ತದೆ. ಅವ್ರು ಹೋದ ನಂತರ ಒಂದು 5-10 ವರ್ಷದಲ್ಲಿ ಎಲ್ಲ ದಿವಾಳಿ ಆಗ್ಬಿಡ್ತೈತಿ. ಆದ್ರೆ ನಮ್ಮ ಸಹಕಾರಿ ಪತ್ತಿನ ಸಂಘ ಒಂದು 100 ವರ್ಷ ಪೂರೈಸೈತಿ, 11% ಡಿವಿಡೆಂಡ್ ಕೊಡಾಕತ್ತೈತಿ ಅಂದ್ರೆ ಅದು ಸಾಮಾನ್ಯ ಮಾತಲ್ಲ. ಅದಕ್ಕಾಗಿ ನಿಮ್ಮ ಮೂಲಕನೂ ಕೂಡ ನಮ್ಮೆಲ್ಲ ತಾಲೂಕಿನ ಎಲ್ಲ ಶಿಕ್ಷಕರಿಗೂ ಒಂದು ಸಂದೇಶ ರವಾನೆ ಆಗಲಿ. ಎ ಗ್ರೇಡಲ್ಲಿರ್ತಕ್ಕಂಥ ನಮ್ಮ ಸೊಸೈಟಿ, ಈ ಸೊಸೈಟಿಯನ್ನು ಕಾಪಾಡಿಕೊಂಡು ಬರೋದು ಆಡಳಿತ ಮಂಡಳಿಗೆ ಎಷ್ಟು ಜವಾಬ್ದಾರಿ ಐತಲ್ಲ, ಅಷ್ಟು ಸಂಪೂರ್ಣ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲೂ ಕೂಡ ಐತಿ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ತಮ್ಮ ಒಳ್ಳೆಯ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಒಂದು ನಮ್ಮ ಶತಮಾನೋತ್ಸವ ಭವನ ನಿರ್ಮಾಣಕ್ಕೆ ಸಹಾಯ ಸಹಕಾರವನ್ನು ಕೂಡ ನೀಡಬೇಕಂತ ಅವರಲ್ಲಿ ವಿನಂತಿಸ್ತಾ, ಎಲ್ಲ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯುತ್ತಮ ಸಲಹೆಗಳನ್ನು ನೀಡಲಿ ಅಂತ ಈ ಮೂಲಕ ನಮ್ಮ ಆಶಯ ಸರ್.
ಹಾವೇರಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘ ಹಾವೇರಿ ಪ್ರಜಾಪ್ರಭುತ್ವದ ಒಂದು ತಳಹದಿಯ ಮೇಲೆ ಸ್ವಯಂ ಸಂಘಟಿತ ಜನತೆಯ ಸಂಘವೇ ಸಹಕಾರಿ ಸಂಘ. ಇದರ ಸದಸ್ಯರ ಪರಸ್ಪರ ಸಹಾಯದಿಂದ ತಮ್ಮ ಬೇಡಿಕೆಗಳನ್ನು ಪೂರೈಸಿಕೊಳ್ಳುತ್ತಾ ಸಂಘದ ಉತ್ಪಾದನೆ. ಈ ನಮ್ಮ ಶಿಕ್ಷಕರ ಪತ್ತಿನ ಸಹಕಾರಿ ಸಂಘವು 7 ಅಕ್ಟೋಬರ್ 1924ರಲ್ಲಿ ಪ್ರಾರಂಭಗೊಂಡು ಕೇವಲ 100 ರೂಪಾಯಿ ಷೇರಿನಿಂದ ಪ್ರಾರಂಭ ಆದಂಥ ಈ ಒಂದು ಸಂಘ ಇವತ್ತಿನ ದಿನ 8 ಕೋಟಿ ಬಂಡವಾಳವನ್ನು ಹೊಂದಿರುತ್ತದೆ. ಈ ಒಂದು ಸಂಘವು 100 ವರ್ಷ ಶತಮಾನೋತ್ಸವವನ್ನು ಕಂಡಿದೆ. ಈ ಒಂದು ಶತಮಾನೋತ್ಸವವನ್ನು ಕಂಡಂಥ ಈ ಒಂದು ಕಾರ್ಯಕ್ರಮವನ್ನು ಇದೇ ನಾಳೆ ಭಾನುವಾರ 20 ಜುಲೈ 2025ರಂದು ಜಿಲ್ಲಾ ಗುರುಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಈ ಒಂದು ಶತಮಾನೋತ್ಸವದ ಭವನದ ಶಂಕುಸ್ಥಾಪನಾ ಕಾರ್ಯಕ್ರಮ ಹಾಗೂ ಶಿಕ್ಷಕರ ಮಕ್ಕಳು SLC ಮತ್ತು PUCಯಲ್ಲಿ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಈ ಸೊಸೈಟಿಯಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥ ಮಾಜಿ ಅಧ್ಯಕ್ಷರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಮಿಸಲಿದ್ದಾರೆ ಹಾಗೂ ಬ್ಯಾಡಗಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಸವರಾಜ ಶಿವಣ್ಣ ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ಇನ್ನು ಈ ಹಾವೇರಿ ನಗರದ ಹಾವೇರಿ ನಗರದ ನಗರಸಭೆಯ ಅಧ್ಯಕ್ಷರು ಶಶಿಕಲಾ ಮಾಳಿಗೆಯವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಸಚಿವರಾದಂಥ ಕೆ.ಎನ್. ರಾಜಣ್ಣವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾವು ನಾಳೆಯ ದಿನ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸೋಣ ಅಂತ ಹೇಳುತ್ತಾ, ಈ ನಮ್ಮ ಒಂದು ಸೊಸೈಟಿಯು ಅತಿ ಹೆಚ್ಚು ಅಂದರೆ ಎ ಗ್ರೇಡ್ನ ಹೊಂದಿರುವಂಥ ಒಂದು ಸೊಸೈಟಿ. ಈ ಒಂದು ಸೊಸೈಟಿಯು ನಮ್ಮ ಸಂಘದ ಇವತ್ತಿನ ಈ 31-3-2027ಕ್ಕೆ 745 ಸದಸ್ಯರನ್ನು ಹೊಂದಿರುತ್ತಾರೆ. ಇಲ್ಲಿವರೆಗೆ 4,43,10,663 ಹಣವನ್ನು ಬಂಡವಾಳ ಇರ್ತದೆ. ಇಲ್ಲಿ ನಾವು 12%ರಷ್ಟು ಬಡ್ಡಿಯನ್ನು ಆಕರಣೆ ಮಾಡ್ತಾ ಇದ್ದೇವೆ. ಈ ವರ್ಷ ನಮ್ಮ ಸೊಸೈಟಿಗೆ ನಾವು 12ರನ್ನು ಆಕರಣೆ ಮಾಡಿಕೊಂಡು 11% ಡಿವಿಡೆಂಟನ್ನು ಎಲ್ಲ ಷೇರುದಾರರಿಗೆ ಹಂಚ್ತಾ ಇದ್ದೇವೆ. ಹಾಗೂ ನಮ್ಮಲ್ಲಿ ಈ ಬಂಡವಾಳವನ್ನು ಕ್ರೋಢೀಕರಣಕ್ಕಾಗಿ ನಾವು ಬಂಡವಾಳವನ್ನು ಡಿಪಾಸಿಟನ್ನು ಮಾಡ್ತಾ ಇದ್ದೇವೆ. FD ಸಹಿತ ಇದೆ. ಇಲ್ಲಿವರೆಗೆ ನಮ್ಮ ಒಂದು ಸೊಸೈಟಿಯಲ್ಲಿ 75 ಲಕ್ಷ ರೂಪಾಯಿ FD ಹಣವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಬಂಡವಾಳದಿಂದ ನಮ್ಮ ಸೊಸೈಟಿಗೆ ಈ ವರ್ಷ ಒಟ್ಟಾರೆ 69,78,650 ನಿವ್ವಳ ಒಂದು ಲಾಭವನ್ನು ಪಡೆದಂಥ ಒಂದು ನಮ್ಮ ಸಂಸ್ಥೆ. ಈ ಹಿಂದೆ ನಮ್ಮ ಸಂಸ್ಥೆ ಹೋದ ವರ್ಷಕ್ಕೂ 61,43,335 ಲಾಭಾಂಶವನ್ನು ಹೊಂದಿತ್ತು. ಈ ವರ್ಷ ಹೋದ ವರ್ಷಕ್ಕಿಂತಲೂ 8,55,000 ಒಂದು ನಿವ್ವಳ ಲಾಭವನ್ನು ಹೆಚ್ಚು ಗಳಿಸಿದೆ ಅಂತ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ಸೊಸೈಟಿಯು ಬಹಳ ನಮ್ಮ ರಾಜ್ಯದಲ್ಲೇ ಅತ್ಯುತ್ತಮವಾದಂಥ ಒಂದು ಸೊಸೈಟಿ ಅಂತ ನಮ್ಗೆ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಿದೆ. ಇಲ್ಲಿ ಇರುವಂಥ ಎಲ್ಲ ನಮ್ಮ ನಿರ್ದೇಶಕರು ಯಾವುದೇ ಒಂದು ಭತ್ಯೆ ಇಲ್ಲದಂಗೆ ಇಲ್ಲಿ ಎಲ್ಲ ನಿಸ್ವಾರ್ಥ ಸೇವೆಯಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸುಮಾರು 20 ವರ್ಷಗಳ ಕಾಲದಿಂದ ಇಲ್ಲಿರುವಂಥ ನಿರ್ದೇಶಕರು ಯಾವುದೇ ಒಂದು ನಯ ಪೈಸೆನೂ ಭತ್ಯೆಯನ್ನು ತಗೊಳ್ತಾ ಇಲ್ಲ. ಆ ಥರ ಒಂದು ನಮ್ಮ ನಿರ್ದೇಶಕರು ಶಿಕ್ಷಕರಾಗಿದ್ದರಿಂದ ಎಲ್ಲರೂ ಆ ಒಂದು ಹಣವನ್ನು ಬಹಳ ಅಚ್ಚುಕಟ್ಟಾಗಿ, ಬಹಳ ಜವಾಬ್ದಾರಿಯುತವಾಗಿ ಈ ಒಂದು ಹಣವನ್ನು ನಾವು ಎಲ್ಲರಿಗೆ ಸಾಲದ ರೂಪದಲ್ಲಿ ನೀಡ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕಿಗೆ ಹೋದರೆ ಬಹಳಷ್ಟು ಡಾಕ್ಯುಮೆಂಟನ್ನು ಕೇಳಿ ಸಾಲವನ್ನು ನೀಡ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಸಹಿತ ನಾವು ಡಾಕ್ಯುಮೆಂಟ್ ತಗೊತೀವಿ. ತೆಗೆದುಕೊಂಡು ಅದರ ಜೊತೆಗೆ ಇಬ್ಬರು ಶಿಕ್ಷಕರನ್ನ ಜಾಮೀನ್ದಾರನ್ನ ಪಡ್ಕೊಂಡು ಅವ್ರ ಕಡೆಯಿಂದ ಚೆಕ್ಕನ್ನು ತೆಗೆದುಕೊಂಡು ಆಮೇಲೆ ಬಾಂಡನ್ನು ತೆಗೆದುಕೊಂಡು ಬ್ಯಾಂಕಿನಲ್ಲಿ ಯಾವ ಥರ ಇದೆ ಅದೇ ರೀತಿ ನಾವು ಸಹಿತ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡು ನಾವು ಒಂದು ಸಾಲವನ್ನು ನೀಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ನಮ್ಮ ಒಂದು ಸೊಸೈಟಿ ಬಹಳ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತೈತಿ ಅಂತ ನಮ್ಗೆ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಿದೆ. ಜೊತೆಗೆ ನಮ್ಮ ಒಂದು ಒಟ್ಟಾರೆ 2024-25ನೇ ಸಾಲಿನಲ್ಲಿ ಬಹಳ ಇಲ್ಲಿವರೆಗೆ ಒಂದು 3 ವರ್ಷ ಆಯಿತು. ಒಂದು 3 ವರ್ಷದಲ್ಲಿ ಸಹಿತ 11% ಡಿವಿಡೆಂಟನ್ನು ಯಾರೂ ನೀಡಿದ್ದಿಲ್ಲ, ಯಾವ ಒಂದು ವರ್ಷವೂ ನಾವು ನೀಡಿದ್ದಿಲ್ಲ. ಈ ವರ್ಷ ಅತಿ ಹೆಚ್ಚು ನಾವು ಡಿವಿಡೆಂಟನ್ನು ಎಲ್ಲ ಷೇರುದಾರರಿಗೆ ನಾವು ನೀಡ್ತಾ ಇದ್ದೇವೆ ಅಂತ ಹೇಳ್ತಾ, ಇನ್ನು ಸಿಬ್ಬಂದಿಯ ಒಂದು ವೇತನ, ಆಮೇಲೆ ಪೇಪರ್ ಬಿಲ್, ಕರೆಂಟಿನ ಬಿಲ್, ಸ್ಟೇಷನರಿ, ಸಾಜಿಲ್ವಾರ, ನಗರಸಭೆ ಕರೆ, ಇವೆಲ್ಲ ಒಂದು ಖರ್ಚು ವೆಚ್ಚಗಳನ್ನು ಸಹಿತ ಬದಿಗಿಟ್ಟು ಅವನ್ನು ನಾವು 11% ಡಿವಿಡೆಂಟನ್ನು ಕೊಟ್ಟು ಅದ್ರ ಜೊತೆಗೆ 3,50,000 ರೂಪಾಯಿ ನಾವು ಶತಮಾನೋತ್ಸವದ ಭವನವನ್ನು ಕಟ್ಟಲಿಕ್ಕೆ ನಾವು ಹಣವನ್ನು ಇಟ್ಟಿದ್ದೇವೆ. ಇನ್ನು ಎಲ್ಲ ಶಿಕ್ಷಕರಿಗೆ ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ ವರ್ಕ್ ಅಂತ ಕೇಳಿದರು. ಎಲ್ಲರಿಗೆ ಸಹಿತ ನಾವು ಕಂಪ್ಯೂಟರೈಸನ್ನು ಮಾಡಿ ಅವರ ಮೊಬೈಲ್ಗೆ ಅವರ ಸಾಲ, ಅವರ ಷೇರು, ಅವರ ಕೊನೆಯ ಉಳಿದಿರುವಂಥ ಇನ್ನೂ ಸಾಲ ಬಾಕಿ ಪ್ರತಿ ತಿಂಗಳು ಅವರಿಗೆ ಮೊಬೈಲ್ಗೆ ವಾಟ್ಸಪ್ ಮೂಲಕ ಹೋಗ್ತಾ ಇದೆ. ಆಮೇಲೆ ಎಲ್ಲರಿಗೂ ಒಂದು ದುಡ್ಡಿಗೆ ಒಂದು ಸೇಫ್ಟಿ ಇದೆ ಅಂತ ಎಲ್ಲರೂ ಒಂದು ಹೆಮ್ಮೆಯನ್ನು ಪಟ್ಟುವಂತ ಕೇವಲ ಇವತ್ತಿಗೆ ನಾವು 1,000 ರೂಪಾಯಿ ಶೇರನ್ನು ಮಾಡಿಕೊಂಡು ನಾವೆಲ್ಲ ಶಿಕ್ಷಕರು ನಮ್ಮ ಒಂದು ಬಂಡವಾಳವನ್ನು ಹೆಚ್ಚಿಸಿಕೊಂಡು ನಮ್ಮ ಒಂದು ಸೊಸೈಟಿಗೆ ಲಾಭವನ್ನು ಮಾಡಿಕೊಂಡು ಎಲ್ಲ ಶಿಕ್ಷಕರಿಗೆ ಅನುಕೂಲ ಆಗೈತೆ ಅಂತ ನಾ ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.